Hi friend, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ನುಚ್ಚು ಹಾಗೆ ಮಸಾಲ ಮಜ್ಜಿಗೆನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಬೇಸಿಗೆ ಅಲ್ವಾ ಫ್ರೆಂಡ್ಸ್, ತಂಪಾಗಿ ಹೆಲ್ದಿಯಾಗಿ ಮನೇಲೆ ಯಾವ ತರ ನಾವು ಆರೋಗ್ಯಕರವಾದ ತಿಂಡಿನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನ ನಾನು ಜೋಳದ ನುಚ್ಚನ್ನ ಜರಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಹತ್ರ ಜೋಳ ಜಾಸ್ತಿ ಇಲ್ಲ, ನಾವು ಮನೇಲೆ ಮಾಡ್ಕೊಂತೀವಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಜೋಳನ ಸ್ವಲ್ಪ ತ್ಯಾವ ಮಾಡ್ಬೇಕು. ಹಸಿ ಮಾಡಿದ್ಬಿಟ್ಟು ನೀವಿಲ್ಲಿ ಮಿಕ್ಸಿಲಿ ಈ ತರ ರವೆ ರವೆ ತರ ಮಾಡ್ಕೋಬಹುದು. ಹಿಟ್ಟನ್ನ ನಾವು ಚಾಣಿಸ್ಕೊಂಡು ಮತ್ತೆ ಈ ಹಿಟ್ಟನ್ನ ನಾವು ಏನಕ್ಕಾದ್ರೂ ಬಳಸ್ಕೋಬಹುದು. ಈಗ ಇದನ್ನ ರವೆ ಮಾತ್ರ ನಾವು ತಗೊಳ್ಳೋದು, ಜರಡಿ ಮಾಡಿ. ನಾನು ಇದನ್ನ ಮಿಲ್ಗೆ ಹಾಕಿಸ್ಕೊಂಡ್ ಬಂದಿರೋದು, ಅದಕ್ಕೋಸ್ಕರ ಈಗ ಜರಡಿ ಮಾಡ್ಕೋತಾ ಇದ್ದೀನಿ. ಫುಲ್ಲು ಹಿಟ್ಟು ಏನಿರುತ್ತಲ್ವ ಆ ಹಿಟ್ಟನ್ನೆಲ್ಲ ತೆಗೆದು ಬಿಡಬೇಕು. ತೆಗೆದು ನಾವಿಲ್ಲಿ ರವೆ ಮಾತ್ರ ತಗೋಬೇಕಾಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಬೇಸಿಗೆ ಮುಗಿಯೋವರೆಗೂ ಈ ತರ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ದೇಹ ಕೂಡ ತಂಪಾಗಿರುತ್ತೆ. ನೋಡಿ ಇವಾಗ ಇದೆಲ್ಲ ಜರಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಹಿಟ್ಟೆಲ್ಲ ಈಗ ನೋಡಿ ಮೇಲ್ಗಡೆ ರವೆ ರವೆ ಬಂತಲ್ವಾ, ಈ ತರ ಇರಬೇಕು ಫ್ರೆಂಡ್ಸ್. ಇವಾಗ ಇದಾಗಿದೆ, ಇದನ್ನ ಒಂದು ಪ್ಲೇಟ್ಗೆ ತೆಗೆಯೋಣ. ನೋಡಿ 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 ಒಂದು ಕಾಲು ಕಪ್ಪಷ್ಟು ನಾನು ಜೋಳದ ನುಚ್ಚನ್ನ ತಗೊಂಡಿದ್ದೆ. ಇಲ್ಲಿ ಚಾಣ್ಸದ ಮೇಲೆ ಹಿಟ್ಟೆ ಜಾಸ್ತಿ ಹೋಗುತ್ತೆ, ಅದಕ್ಕೋಸ್ಕರ ನೋಡಿ ಒಂದು ಕಪ್ಪಷ್ಟು ನಾನು ಜೋಳದ ನುಚ್ಚನ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ರವೆನ ತಗೊಂಡಿದ್ದೀನಿ ಅಂದ್ರೆ ಈ ಕಪ್ಪಳತೆಯಲ್ಲೇನೆ ನಾನು ಒಂದ್ ನಾಲ್ಕು ಕಪ್ ಆಗುವಷ್ಟು ನೀರನ್ನ ಹಾಕೊಂತೀನಿ. ನೀವು ಇಲ್ಲಿ ಸ್ವಲ್ಪ ಹೆಚ್ಚು ಕೂಡ ಹಾಕೋಬಹುದು. ನೋಡಿ, ಅಂದ್ರೆ ರವೆ ಚೆನ್ನಾಗಿ ನಮಗೆ ಇಲ್ಲಿ ಕುದಿಬೇಕಲ್ವಾ, ಅದಕ್ಕೋಸ್ಕರ ನೀವು ಒಂದ್ ಐದು ಕಪ್ ಹಾಕೋದ್ರು ಕೂಡ ನಡೆಯುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ನೋಡಿ ನಾನೊಂದು ನಾಲ್ಕು ಕಪ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ರುಚಿಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಳ್ಳೋಣ. ಈಗ ಚೆನ್ನಾಗಿ ನೀರು ಕುದಿಬೇಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನಮ್ಮ ಉತ್ತರ ಕರ್ನಾಟಕದ ಕಡೆ ಬೇಸಿಗೆ ಸ್ಟಾರ್ಟ್ ಆದ್ರೆ ಮುಗಿಯೋವರೆಗೂ ಬೆಳಗ್ಗೆ ನಮ್ಗೆ ತಿಂಡಿಗೆ ಜೋಳದ ನುಚ್ಚು ಹಾಗೆ ಅಂಬಲಿ ಇಲ್ಲಾಂದ್ರೆ ಮಸಾಲ ಮಜ್ಜಿಗೆ, ಇದು ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹೊಸಬ್ರು ಯಾರಾದ್ರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀರು ಕುದಿತಾ ಇರ್ಲಿ ಫ್ರೆಂಡ್ಸ್. ನಾವಲ್ಲಿ ಈ ಟೈಮಲ್ಲಿ ತೊಳ್ಕೊಂಡು ಬಂದಿರೋ ಜೋಳದ ನುಚ್ಚನ್ನ ಇಲ್ಲಿ ಹಾಕೊಂತೀನಿ. ನೋಡಿ ಚೆನ್ನಾಗಿ ನಾವಿದನ್ನ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಲೋ ಫ್ಲೇಮಲ್ಲೇನೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ Jolada nuchhu ಕುದಿಯೋವರೆಗೂ ಇಲ್ಲಿ ನಾವು ಮಸಾಲೆ ಮಜ್ಜಿಗೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಅಷ್ಟು ನೀರನ್ನ ಹಾಕೊಳ್ಳೋಣ. ನೀವಿಲ್ಲಿ ಜಾಸ್ತಿ ಕೂಡ ಮಾಡ್ಕೋಬಹುದು, ನಾನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ ಮೊಸರಿಗೆ ಒಂದು ಕಪ್ ಅಷ್ಟು ನೀರನ್ನ ಹಾಕೊಂಡು ಇದನ್ನ ಚೆನ್ನಾಗಿ ಕಡ್ಕೋಬೇಕು. ಇದಕ್ಕೆ ನಾನೀಗ ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೊಂತೀನಿ. ನೋಡಿ, ಹಾಗೆ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕೊಂತೀನಿ. ಹಾಗೇನೆ ಅರಿಶಿನ ಪುಡಿ ಕೂಡ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂತೀನಿ. ಹಾಗೆ ಇಲ್ಲಿ ಧನಿಯಾ ಪುಡಿ ಅದು ಕೂಡ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹಾಕೊಂತೀನಿ. ನೀವು ಜಾಸ್ತಿ ತಗೊಂಡ್ರೆ ಜಾಸ್ತಿ ಕೂಡ ಕ್ವಾಂಟಿಟಿನ ಮಾಡ್ಕೋಬಹುದು. ಹಾಗೆ ಇದನ್ನ ಚೆನ್ನಾಗಿ ಒಂದ್ಸತಿ ಅಂದ್ರೆ ಮಜ್ಜಿಗೆನ ಈ ತರ ನೋಡಿ ಕಡ್ಕೋಬೇಕು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಅಲ್ಲಲ್ಲಿ ಗಂಟು ಗಂಟಿರುತ್ತೆ. ಗಂಟೆಲ್ಲ ಚೆನ್ನಾಗಿ ಈ ತರ ಮಾಡಿ ನಾವು ಗಂಟೆಲ್ಲ ಒಡಿಬೇಕು. ನೋಡಿ ನೋಡಿ ಗಂಟೆಲ್ಲ ಒಡಿತಲ್ವಾ ನೋಡಿ. ಇವಾಗ ಇದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಇವಾಗ Jolada nuchhu ಚೆನ್ನಾಗಿ ಕುದ್ದಿದೆ, ನೀರು ಕೂಡ ಕಡಿಮೆ ಆಗಿದೆ. ಇಷ್ಟು ಬೆಂದ್ರೆ ಸಾಕು ನಮ್ಗೆ. ಇನ್ನು ಜಾಸ್ತಿ ಬೇಯಿಸ್ಕೊಳಕ್ ಹೋದ್ರೆ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ನೋಡ್ತಾ ಇದ್ದೀರಲ್ಲ, ಇಷ್ಟು ಬೆಂದಿರ್ಬೇಕು ನಮ್ಗೆ. ಇವಾಗ ಇದನ್ನ ಕೆಳಗಡೆ ಇಳಿಸ್ಬಿಡೋಣ, ಒಲೆನ ಆಫ್ ಮಾಡ್ಕೊಂಡು. ನೋಡಿ, ಮಸಾಲೆ ಮಜ್ಜಿಗೆಗೆ ನಾನು ಇಲ್ಲಿ ಒಗ್ಗರಣೆನ ಹಾಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಅರ್ಧ ಸ್ಪೂನ್ ಅಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕರಿಬೇವು, ಹಾಗೆ ಬಿಳಿ ಎಳ್ಳು ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಹಾಗೆ ಇಲ್ಲಿ ಒಂದು ಬ್ಯಾಡಗಿನ ಮುರ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೆ ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ತಗೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಶುಂಠಿ ಆದ್ರೂ ತಗೋಬಹುದು. ಇವಾಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ಬೇಕು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡಬಹುದು ಫ್ರೆಂಡ್. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಈ ಒಗ್ಗರಣೆನ ಮಜ್ಜಿಗೆಗೆ ಸೇರಿಸ್ಕೊಂಡ್ಬಿಡೋಣ.
ನಾನು ಖಾರ ಇನ್ನೊಂದು ಸ್ವಲ್ಪ ಇಲ್ಲಿ ಒಗ್ಗರಣೆಯಲ್ಲಿ ಹಾಕೊಂತೀನಿ, ಒಂದ್ ಸ್ವಲ್ಪ ಹಾಕೊಂತೀನಿ, ಜಾಸ್ತಿ ಬೇಡ. ನಿಮಗ್ ಬೇಕಂದ್ರೆ ನೀವು ಇಲ್ಲಿ ಜಾಸ್ತಿ ಕೂಡ ಖಾರನ ಹಾಕೋಬಹುದು, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಂಡು ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ಮಜ್ಜಿಗೆಗೆ ಒಗ್ಗರಣೆ ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಫ್ರೆಂಡ್ಸ್, ಜೋಳದ ನುಚ್ಚು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮಸಾಲ ಮಜ್ಜಿಗೆ, ಸೂಪರ್ ಆಗಿರೋ ಕಾಂಬಿನೇಷನ್ನು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ನುಚ್ಚು ಮಸಾಲ ಮಜ್ಜಿಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ರುಚಿಗೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ಳೋಣ. ಫೈನಲ್ ಆಗಿ ನಮ್ದು ಮಸಾಲ ಮಜ್ಜಿಗೆ ರೆಡಿ ಆಯ್ತು ಫ್ರೆಂಡ್ಸ್. ಸೂಪರ್ ಆಗಿರೋ ಟೇಸ್ಟಿ ಆಗಿರೋ ಜೋಳದ ನುಚ್ಚು, ಸೂಪರ್ ಆಗಿರೋ ಕಾಂಬಿನೇಷನ್ ಮಸಾಲ ಮಜ್ಜಿಗೆ ರೆಡಿ ಆಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಸೂಪರ್ ಅಲ್ವಾ? ಬನ್ನಿ ಫ್ರೆಂಡ್ಸ್, ಇವಾಗ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾದ ಜೋಳದ ನುಚ್ಚು ಹಾಗೆ ಮಸಾಲ ಮಜ್ಜಿಗೆ ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ಆರಿದ ಮೇಲೆ ಇಷ್ಟು ಗಟ್ಟಿ ಆಗುತ್ತೆ. ಪರವಾಗಿಲ್ಲ, ನಾವು ಮಜ್ಜಿಗೆ ಹಾಕೊಂಡು ತಿನ್ನೋದ್ರಿಂದ ನಮಗೆ ಆರಿದ್ರು ಕೂಡ ಏನ್ ತೊಂದರೆ ಇಲ್ಲ. ನಾನಿವಾಗ ಮಸಾಲ ಮಜ್ಜಿಗೆನ ಸರ್ವ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರೋ ಮಸಾಲ ಮಜ್ಜಿಗೆ ಸೂಪರ್. ಬೇಸಿಗೆಯಲ್ಲಿ ತುಂಬಾ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಇದ್ರ ಜೊತೆಗೆ ನಾನು ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿನ ಇಟ್ಟಿದ್ದೀನಿ. ಇಷ್ಟ ಇರೋರು ತಿನ್ಬೋದು, ಖಾರ ಜಾಸ್ತಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ನೋಡಿ, ಸೂಪರ್ ಆಗಿರೋ ಜೋಳದ ನುಚ್ಚು ಹಾಗೆ ಮಸಾಲ ಮಜ್ಜಿಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಡಿ ಆಯ್ತಲ್ವಾ ಫ್ರೆಂಡ್? ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.